ಇನ್ನು ಚಂದ್ರಚಕೋರಿ ಸಿನಿಮಾದಲ್ಲಿ ಕೂಡ ಅಭಿನಯಿಸಿ ಮತ್ತು ಅರಸು ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಜೊತೆ ಅಭಿನಯಿಸಿ, ರವಿಚಂದ್ರನ್ ಜೊತೆ ಕೂಡ ಅಭಿನಯಿಸಿದಂಥ ಅದ್ಭುತವಾದಂಥ ನಟಿ ನಾಯಕಿ ಇದೀಗ ವಿಧಿವಶರಾಗಿರುವಂಥದ್ದು. ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿ ಛಾಪನ್ನು ಮೂಡಿಸಿ ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಮೂಡಲಮನೆ ಅಜ್ಜಿ ಅಂತ ಇವರನ್ನ ಕರೆಯಲಾಗ್ತಿತ್ತು. ನಿಮಗೆ ನೆನಪಿರ್ಬೋದು, ETV ಕನ್ನಡದಲ್ಲಿ ಮೂಡಲಮನೆ ಅಂತ ಒಂದು ಸೀರಿಯಲ್ ಬರ್ತಿತ್ತು. ಆ ಸೀರಿಯಲ್ನಲ್ಲಿ ಸುಮಾರು 4000 ಎಪಿಸೋಡ್ ಬಂದರೆ ಅದರಲ್ಲಿ 2,000-2,500 ಎಪಿಸೋಡ್ ಅಜ್ಜಿ ಪಾತ್ರ ಅಭಿನಯಿಸಿದರು. ಇದು ಅದ್ಭುತವಾದಂಥ ಅಜ್ಜಿ ಇದೀಗ ವಿಧಿವಶರಾಗಿದ್ದಾರೆ. ಸುಮಾರು 10 ವರ್ಷಗಳಿಂದ ಕೂಡ ಹಾಸಿಗೆ ಹಿಡಿದಿದ್ರು. ಇನ್ನು ಬ್ರೈನ್ ಸ್ಟ್ರೋಕ್ ಆದಂಥ ಪರಿಣಾಮವಾಗಿ 92 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಕೂಡ ಇವರು ಬಳಲ್ತಿದ್ದು ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಇವರು ಕೊನೆಯುಸಿರೆಳೆದಿದ್ದಾರೆ. ಇನ್ನು 92 ವರ್ಷ ವಯಸ್ಸಾಗಿದ್ದರೂ ಕೂಡ ಇವರು ಅರಸು ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಅಭಿನಯಿಸಿದ್ದಾರೆ. ಚಂದ್ರಚಕೋರಿದಲ್ಲೂ ಕೂಡ ಅಜ್ಜಿ ಪಾತ್ರ ಅಭಿನಯಿಸಿದರು. ಹನಿ ಹನಿ, ಒಂದಾಗೋಣ ಬಾ, ಹೀಗೆ ಒಳ್ಳೊಳ್ಳೆ ಸೂಪರ್ ಡೂಪರ್ ಹಿಟ್ಗಳನ್ನು ಕೊಟ್ಟಿದ್ದಲ್ಲದೆ ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸಿದ ಹೆಗ್ಗಳಿಕೆ ಅಜ್ಜಿಗೆ ಸೇರ್ತದೆ. ಇಂಥ ರೇಣುಕಮ್ಮ ಮುರುಗೋಡು ಅಂತ ಇವರ ಹೆಸರು. ರೇಣುಕಮ್ಮ ಮುರುಗೋಡವರು ಇದೀಗ ವಿಧಿವಶರಾಗಿರುವಂಥದ್ದು. ಏನೇ ಇರಲಿ, ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ದೇವರಲ್ಲಿ.